ಕಾರ್ ಒಳಗಡೆ ಯಶ್ ಅವರಿಗೂ ಮತ್ತೆ ಹುಡುಗಿಗೂ ಗಲಾಟೆ ಆಗ್ತಿರುತ್ತೆ. ಆ ಗಲಾಟೆಲಿ ಕಾರು ಮೇಕು ಕೆಳಕ್ಕೂ ಜಂಪ್ ಆಗ್ತಿರುತ್ತಲ್ಲ, ಆಗ ಬಾಂಬು ಬಾಂಬಿಗೋಸ್ಕರ ಇಟ್ಟಿರ್ತಾರಲ್ಲ, ಅದು ಪ್ರೆಸ್ ಆಗುತ್ತೆ, ಬಾಂಬ್ ಬ್ಲಾಸ್ಟ್ ಆಗುತ್ತೆ. ನಾಲ್ಕು ವರ್ಷಕ್ಕೊಂದು ಸಿನಿಮಾ ಮಾಡಿ ಯಶ್ ಅವ್ರಿಗೂ ಪ್ರಯೋಜನ ಇಲ್ಲ, ಚಿತ್ರರಂಗಕ್ಕೂ ಪ್ರಯೋಜನ ಇಲ್ಲ. ಈ ಪೇಯ್ಡ್ ವ್ಯೂಸ್ ಪೇಯ್ಡ್ ವ್ಯೂಸ್ ಅಂತ ಹೇಳ್ತಿರಲ್ಲ, ಇದು paid views. First of all ಇದು ಕನ್ನಡ ಸಿನಿಮಾನೇ ಅಲ್ಲ. ಇದು ಟೀಸರ್ ಆ ತರ ಇದೆ ಈ ತರ ಇದೆ, ನಾವು ಕನ್ನಡದವ್ರು ನೋಡಲ್ಲ ಅಂತಂದ್ರೆ ಯಾರಿಗೂ ಲಾಸ್ ಇಲ್ಲ. ನನ್ನ ಆದ್ರೆ ಕನ್ನಡ ಸಿನಿಮಾ ಬೆಳೆಸಿ ಕನ್ನಡ ಸಿನಿಮಾ ಉಳಿಬೇಕು ಅಂತ ಮಾತಾಡೋ ರೇಂಜಿಗೆ ಏನಿಲ್ಲ ಇದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರಾಕಿಂಗ್ ಸ್ಟಾರ್ ಯಶ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ನಲವತ್ತನೇ ವರ್ಷದ ಅವರ ಹುಟ್ಟುಹಬ್ಬಕ್ಕೆ Toxic ಸಿನಿಮಾದ ನಾಲ್ಕು ವರ್ಷಗಳ ನಂತರ ಒಂದು ಸಿನಿಮಾ ಬರ್ತಾ ಇದೆ ಅವರು. ಅದಕ್ಕೆ ತಕ್ಕನಾಗಿ ನಾಲ್ಕು ವರ್ಷ ಕಷ್ಟಪಟ್ಟಿರೋ ಅವರ ಪ್ರತಿಫಲವಾಗಿ ಇವತ್ತು Toxic ಸಿನಿಮಾದ ಅವರ ಕ್ಯಾರೆಕ್ಟ್ರು ಟೀಸರ್ನ ಇಂಟ್ರೊಡ್ಯೂ ಅವ್ರ ಕ್ಯಾರೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡೋ ಒಂದು ಟೀಸರ್ನ ಬಿಟ್ಟಿದ್ದಾರೆ. ತುಂಬಾ ಭಯಾನಕವಾಗಿದೆ. ಕನ್ನಡಿಗರೆಲ್ಲ ಒಂದ್ ರೌಂಡ್ ಕಂಗಾಲಾಗ್ಬಿಟ್ಟಿದ್ದಾರೆ ಟೀಸರ್ನ ನೋಡಿ. ಯಾಕೆ ಆ ಥರ ಹೇಳ್ತಾ ಇದೀನಿ ಅಂತ ಹೇಳ್ತೀನಿ. ವ್ಯೂಸು ಸಿಕ್ಕಾಪಟ್ಟೆ ಬರ್ತಾ ಇದೆ, ಯಾವ್ದಕ್ಕೂ ಬರ್ದೇ ಇರೋದು ಇದಕ್ಕೆ ಇಷ್ಟೊಂದು ವ್ಯೂಸ್ ಬರ್ತಾ ಇದೆಯಲ್ಲ ಅಂತಾನೂ ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಮಾತಾಡೋಣ. ಯಶ್ ಅವರು ನಾಲ್ಕು ವರ್ಷಕ್ಕೊಂದು ಸಿನಿಮಾ ಮಾಡ್ತಾ ಇದ್ರಲ್ಲ, ಕನ್ನಡ ಇಂಡಸ್ಟ್ರಿಗೆ ನಾಲ್ಕು ವರ್ಷಕ್ಕೊಂದು ಸಿನಿಮಾ ಕೊಟ್ಟು ಐದು ವರ್ಷಕ್ಕೊಂದು ಸಿನಿಮಾ ಮಾಡಿದ್ರೆ ಪ್ರಯೋಜನ ಉಂಟಾ, ಯಶ್ ಅವರಿಗೂ ಪ್ರಯೋಜನ ಉಂಟಾ ಅದ್ರ ಬಗ್ಗೆನೂ ಮಾತಾಡೋಣ. ಅದಕ್ಕೂ ಮೊದಲು ಯಾರ್ಯಾರು ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಹೆಂಗಿದೆ ಕಮೆಂಟ್ ಮಾಡಿ. ಯಾರು ಟೀಸರ್ ನೋಡಿಲ್ಲ ಹೋಗಿ ಟೀಸರ್ನ ನೋಡ್ಕೊಂಬನ್ನಿ. ಕನ್ನಡ ಸಿನಿಮಾ ಬೆಳೆಸೋಣ. ಅದಕ್ಕೂ ಮೊದಲು ಇದು ಕನ್ನಡ ಸಿನಿಮಾ ಅನ್ನೋದು ತುಂಬಾ ಒಂದು ಪ್ರಶ್ನೆ. ಇದು ಕನ್ನಡ ಸಿನಿಮಾನ ನಿಜವಾಗ್ಲು? ಕನ್ನಡ ಸಿನಿಮಾ ಈ ತರ ಇರಲ್ಲ. ಫಸ್ಟ್ ಕನ್ನಡ ಸಿನಿಮಾ ಅಲ್ಲ ಇದು. ಇದು ವರ್ಲ್ಡ್ ಲೆವೆಲ್ಗೋಸ್ಕರ ಮಾಡಿರೋ ಸಿನಿಮಾ, ಹಾಲಿವುಡ್ ಲೆವೆಲ್ಗೆ ಇರ್ಲಿ ಅನ್ನೋದಕ್ಕೋಸ್ಕರ ಮಾಡಿರೋದು. ಇಂಗ್ಲೀಷಲ್ಲೂ ಅದಕ್ಕೆ ಅದಕ್ಕೋಸ್ಕರನೇ ಬಿಟ್ಟಿರೋದು. ಅಲ್ಲಿ ಯಾವ್ಯಾವ ಟೀಸರ್ ಅಲ್ಲಿ ಬರೋ ಕ್ಯಾರೆಕ್ಟರ್ಗಳೇನಿದೆ ಅವೆಲ್ಲ ಇಂಗ್ಲೀಷಿಗೆ ಸೇರಿದವ್ರು, ಯಾರು ಕನ್ನಡದವರಲ್ಲ, ಈಗ ಇಂಡಿಯಾದವರೇ ಅಲ್ಲ. ಫಸ್ಟ್ ಆಫ್ ಆಲ್ ಅವ್ರು ಯಾರು ಇಂಡಿಯಾದವರಲ್ಲ. ಅಲ್ಲೊಂದಿಬ್ರು ಬಿಟ್ರೆ ಯಶ್ ಅವರು ಮತ್ತೆ ಆ ತಾತ ಮುದ್ಕಪ್ಪ ಮುದ್ಕಪ್ಪ ಹೇಳಿತಾನಲ್ಲ ಡ್ರೈವರು, ಅವ್ನ್ ಬಿಟ್ರೆ ಹೋಗಲ್ಲಿ ಹಿಂದಗಡೆ ಸಿಗಿಸ್ತಾನಲ್ಲ ಬಾಂಬ್ ಅದ್ಮಕ್ಕೆ, ಅವ್ನ್ ಬಿಟ್ರೆ ಇನ್ಯಾರು ಕನ್ನಡದವ್ರಿಗೆ ಅಂದ್ರೆ ಇಂಡಿಯಾ ನೇಟಿವಿಟಿಗೆ ತಕ್ಕಂಥವ್ರು ಯಾರು ಇಲ್ಲ, ಇನ್ನೆಲ್ಲ ಹೊರಗಿನವ್ರೆ. ಇವಾಗ ಟೀಸರ್ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಯಶ್ ಅವರು ಐದು ವರ್ಷಕ್ಕೊಂದು ಸಿನಿಮಾ, ನಾಲ್ಕು ವರ್ಷಕ್ಕೊಂದು ಸಿನಿಮಾ ಮಾಡಿದ್ರೆ ಇಂಡಸ್ಟ್ರಿಗೆ ಏನಾದ್ರೂ ಯೂಸ್ ಇದೆಯಾ? ಕನ್ನಡ ಇಂಡಸ್ಟ್ರಿ ಉಳಿಬೇಕು, ಕನ್ನಡ ಸಿನಿಮಾ ಬರಬೇಕು, ವರ್ಷಕ್ಕೆ ಒಂದು ಎರಡು ಸಿನಿಮಾ ಮಾಡಬೇಕು, ಈ ತರ ಚರ್ಚೆಗಳಾಗ್ಬೇಕಾದ್ರೆ ಯಶ್ ಅವ್ರು ನಾಲ್ಕು ವರ್ಷಕ್ಕೊಂದು ಸಿನಿಮಾ ಮಾಡಿ ಕನ್ನಡ ಚಿತ್ರರಂಗ ಕಾಪಾಡೋ ಅಂಥದ್ದೇನೂ ಇಲ್ಲ ಫಸ್ಟ್. ಇನ್ನೊಂದು ಯಶ್ ಅವ್ರಿಗೂ ಯೂಸ್ ಇಲ್ಲ ಅದು. ಇನ್ನೊಂದು ನಲ್ವತ್ತು ವರ್ಷ ಇದ್ದಾರ, ಐವತ್ತು ವರ್ಷ ಇರ್ತಾರ, ನೂರು ವರ್ಷ ಇರ್ಲಿ ನೆಮ್ಮದಿಯಾಗಿ. ನಲವತ್ತು ವರ್ಷಕ್ಕೆ ಅವರು ಇದೇ ತರ ಸಿನಿಮಾ ಮಾಡ್ತೀನಿ ಅಂತ ಹೋದ್ರೆ ಇನ್ನು ಹತ್ತೇ ಸಿನಿಮಾ ಮಾಡೋಕ್ಕಾಗೋದು. ಹತ್ತು ಸಿನಿಮಾ ಮಾಡ್ಕೊಂಡು ಏನ್ ಪ್ರಯೋಜನ ಉಂಟು ಕನ್ನಡ ಇಂಡಸ್ಟ್ರಿಗಾಗಿ, ಚಿತ್ರರಂಗಕ್ಕೆ ಮತ್ತೆ ಥಿಯೇಟರ್ ಓನರ್ಗಳಿಗೆ, ಕನ್ನಡಕ್ಕೆ ಏನ್ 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 ಕೊಡುಗೆ ಕೊಟ್ಟಂಗಾಗುತ್ತೆ ನನ್ನ ಪ್ರಕಾರ ನಾನ್ ಕೇಳೋದು. ಅವ್ರಿಗೆ ತಾನೇ ಏನ್ ಅದರಿಂದ ಪ್ರಯೋಜನ ಏನು ಇಲ್ಲ. ಒಂದ್ ಹೆಸರು ಮಾಡ್ಬೋದು ಇವಾಗ ನಾಲ್ಕು ವರ್ಷಕ್ಕೊಂದು ಸಿನಿಮಾ ಮಾಡ್ತಾರೆ, ಅದು ಯಾವ ತರಕ್ ಮಾಡಿದ್ದಾರೆ ಈ ಟೀಸರ್ ನೋಡಿದ್ರೆ ಗೊತ್ತಾಗುತ್ತೆ ಅದ್ರ ಕ್ವಾಲಿಟಿ ಏನು ಅಂತ, ಮಾತಾಡಂಗೆ ಇಲ್ಲ ಅದ್ರ ಬಗ್ಗೆ. ಆದ್ರೆ ನಾಲ್ಕು ವರ್ಷಕ್ಕೊಂದು ಸಿನಿಮಾ ಮಾಡಿ ಯಶ್ ಅವ್ರಿಗೂ ಪ್ರಯೋಜನ ಇಲ್ಲ, ಚಿತ್ರರಂಗಕ್ಕೂ ಪ್ರಯೋಜನ ಇಲ್ಲ.
ಅಲ್ವಾ? ಇವಾಗ ಅದೆಲ್ಲದೂ ಪಕ್ಕಕ್ಕಿರ್ಲಿ. ಇವಾಗ ಇಷ್ಟು ಒಂದ್ ಹದಿನೈದು ದಿವಸದಿಂದ ಲೇಡಿ ಕ್ಯಾರೆಕ್ಟರ್ಗಳನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡ್ತಾ ಬಂತು ಚಿತ್ರತಂಡ. ಯಾರ್ಯಾರು, ಕೆ ಆರ್ ಅಡ್ವಾಣಿ ಅವರಾಗಿರ್ಬೋದು, ದಿವ್ ರುಕ್ಮಿಣಿ ವಸಂತ ಅವರಾಗಿರ್ಬೋದು, ಮತ್ತೆ ನಯನತಾರ ಅವರು, ಮತ್ತೆ ಇನ್ನೊಂದಿಬ್ರು ಯಾರೋ ಅವ್ರ ಹೆಸರೇನೋ ನನಗೆ ಸರಿಯಾಗಿ ಗೊತ್ತಿಲ್ಲ, ಅವ್ರಿಬ್ರು ಇದಾರೆ. ಐದ್ ಜನ ಲೇಡಿ ಲೀಡ್ ರೋಲ್ ಅಲ್ಲಿ ಬರುವಂತವ್ರನ್ನ ಕ್ಯಾರೆಕ್ಟರ್ಗಳನ್ನ ರಿವೀಲ್ ಮಾಡ್ತಾ ಬಂತು ಚಿತ್ರತಂಡ. ಅದಕ್ಕೆ ತಕ್ಕನಾಗೆ ಟೀಸರ್ ಬೇರೆ ಈ ತರ ಬಂತು. ಈಗ ಟೀಸರ್ ಬಗ್ಗೆ ಮಾತಾಡೋಣ. ಟೀಸರ್ ಸ್ಟಾರ್ಟ್ ಆಗ್ತಿದ್ದಂಗೆ ಏನೋ ಒಂದು ಒಬ್ರದ್ದು ಫಿನರಲ್ ನಡೀತಾ ಇರುತ್ತೆ, ಅಂದ್ರೆ ಸಮಾಧಿ ಮಾಡ್ತಾ ಇರ್ತಾರೆ, ಮಣ್ಣು ಮಾಡ್ತಾ ಇರ್ತಾರೆ ಯಾರನ್ನೋ, ಅಂದ್ರೆ ಕ್ರಿಶ್ಚಿಯನ್ ಇದ್ರಲ್ಲಿ ಮಾಡ್ತಾ ಇರ್ತಾರೆ, ಕ್ರಿಶ್ಚಿಯನ್ ಇದ್ರ ಪ್ರಕಾರ ಮಾಡ್ತಾ ಇರ್ತಾರೆ. ಆ ಜಾಗಕ್ಕೆ ಒಂದು ಕಾರ್ ಬರುತ್ತೆ. ಆ ಕಾರ್ ಒಳಗಡೆ ಒಂದು ಯುದ್ಧ, ಅಂದ್ರೆ ಕಾರಿಂದ ಒಬ್ಬ ಮುದ್ಕಪ್ಪ ಇಳಿತಾನೆ, ಡ್ರೈವರ್ ಇಳಿತಾನೆ. ಡ್ರೈವರ್ ಇಳಿದ್ಬಿಟ್ಟು ಬಾಂಬ್ ಬ್ಲಾಸ್ಟ್ ಆಗಕ್ಕೆ ಏನೇನ್ ಬೇಕು ಎಲ್ಲದನ್ನೂ ಸೆಟಪ್ ಮಾಡ್ಬಿಟ್ಟು ಅವ್ನು ಹೋಗ್ತಾನೆ ಅವ್ನ ಪಾಡಿಗೆ ಅವನು. ಇವಾಗ ಕಾರ್ ಒಳಗಡೆ ಯಶ್ ಅವರಿಗೂ ಒಂದು ಹುಡುಗಿಗೂ ಯುದ್ಧ ನಡೀತಾ ಇರುತ್ತೆ. ಅದೇನು ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ, ಅದೇನ್ ಈಗ ಯಾರಿಗೆ ಅರ್ಥ ಆಯ್ತು ಅವರು ಕಮೆಂಟ್ ಮಾಡಿ ಹೇಳಿ, ಅದೇನು ಅಂತ ನನಗೆ ಗೊತ್ತಾಗ್ಲಿಲ್ಲ. ಕಾರ್ ಒಳಗಡೆ ಯಶ್ ಅವರಿಗೂ ಮತ್ತೆ ಹುಡುಗಿಗೂ ಗಲಾಟೆ ಆಗ್ತಾ ಇರುತ್ತೆ. ಆ ಗಲಾಟೆಲಿ ಕಾರು ಮೇಕು ಕೆಳಕ್ಕೂ ಜಂಪ್ ಆಗ್ತಿರುತ್ತಲ್ಲ, ಆಗ ಬಾಂಬು ಬಾಂಬಿಗೋಸ್ಕರ ಇಟ್ಟಿರ್ತಾರಲ್ಲ, ಅದು ಪ್ರೆಸ್ ಆಗುತ್ತೆ, ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಅವಾಗ ಯಶ್ ಅವರು ಬಾಂಬ್ ಬಾಂಬ್ ಎಲ್ಲ ಬ್ಲಾಸ್ಟ್ ಎಲ್ಲ ಆದ್ಮೇಲೆ ಯಶ್ ಅವ್ರು ಕೆಳಗೆ ಇಳಿತಾರೆ. ಕೆಳಗೆ ಇಳಿದು ಯಶ್ ಅವ್ರದ್ದು ಒಂದು ಒಂದು ಏನೋ ಹೀರೋನ ಮತ್ತೆ ಒಂದು ಕ್ಯಾರೆಕ್ಟರ್ನ ಎಲಿವೇಟ್ ಮಾಡ್ಬೇಕು ಅಂದ್ರೆ ಏನ್ ಬೇಕು ಅದನ್ನ ಚಿತ್ರತಂಡ ಮಾಡಿದೆ. ಅದು ಕನ್ನಡದ ನೇಟಿವಿಟಿ ಇಲ್ಲ ಅದು. ದಯವಿಟ್ಟು ಯಾರು ಕನ್ನಡ ಅನ್ನೋ ದೃಷ್ಟಿ ಯಾರು ನೋಡ್ಬೇಡಿ ಸಿನಿಮಾನ, ಟೀಸರ್ನ. ಸಿನಿಮಾ ಬಂದ್ಮೇಲೆ ಗೊತ್ತಾಗುತ್ತದು. ಟೀಸರ್ನ ಆ ದೃಷ್ಟಿಲಿ ಯಾರು ನೋಡಕ್ ಹೋಗ್ಬೇಡಿ. ಅದರಿಂದ ಆ ನೀವೇನಾದ್ರು ಕನ್ನಡ ದೃಷ್ಟಿಯಿಂದ ನೋಡಿದ್ರಿ ಅಂತ ಇಟ್ಕೊಳ್ಳಿ, ಅದು ಕೆಟ್ಟದಾಗ ಕಾಣುತ್ತೆ ಕನ್ನಡ ದೃಷ್ಟಿಯಿಂದ ನೋಡಿದಾಗ. ಅದೇ ವರ್ಲ್ಡ್ ಲೆವೆಲ್ ಸಿನಿಮಾ ಅಂದ್ರೆ ಪ್ರತಿಯೊಬ್ರು ಪ್ರ ಪ್ರಪಂಚದಲ್ಲಿ ಇರೋರು ಎಲ್ಲಾರು ಸಿನಿಮಾ ನೋಡ್ಬೇಕು ಅನ್ನೋದನ್ನ ಅದನ್ನ ಆ ದೃಷ್ಟಿಯಿಂದ ಏನಾದ್ರು ನೋಡಿದ್ರಿ ಅಂತ ಇಟ್ಕೊಳ್ಳಿ. ಆ ದೃಷ್ಟಿಯಿಂದ ಏನಾದ್ರು ನೋಡಿದ್ರೆ ಅವಾಗ ಟೀಸರು ಬೆಂಕಿ ಅಂತ ಅನ್ಸುತ್ತೆ, ಚಿಂದಿ ಚಿತ್ರಾನ್ನ ಟೀಸರ್ ಅನ್ಸುತ್ತೆ. ಅರ್ಥ ಮಾಡ್ಕೊಳ್ಳಿ, ಇದು ವರ್ಲ್ಡ್ ಲೆವೆಲ್ಗೋಸ್ಕರ ಮಾಡಿರೋ ಸಿನಿಮಾ, ಅದರಿಂದ ಈ ತರ ಇದೆ. ಯಶ್ ಆ ಒಂದು ಕ್ಯಾರೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡೋ ರೀತಿ ಇದು ಚೆನ್ನಾಗಿ ಮಾಡಿದ್ದಾರೆ. ಪ್ರತಿ ಎಲ್ಲದನ್ನೂ ಒಬ್ಬ ಒಂದು ಕ್ಯಾರೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡಕ್ಕೆ ಎಷ್ಟು ಬಿಲ್ಡಪ್ ಇರಬೇಕು, ಯಾವ ತರ ಇರಬೇಕು ಅನ್ನೋದನ್ನ ಮಾಡಿದ್ದಾರೆ. ಓಕೆ, ಅದು ನಮಗೆ ಅದನ್ನ ಕನ್ನಡಿಗರು ಯಾಕೆ ಕಂಗಾಲಾಗಿದ್ದಾರೆ ಅಂತಂದ್ರೆ, ಈ ತರ ಇಷ್ಟು ಏನಂತಾರೆ ಒಳಿ ಕೀಳದು ಯಾರು ಮಾಡಿರ್ಲಿಲ್ಲ, ಇವಾಗ ಯಶ್ ಅವ್ರು ಮಾಡಿದ್ದಾರೆ. ಸಿನಿಮಾದೊಳಗೆ ಯಾವ ತರ ಇದು ಇಂಪ್ಯಾಕ್ಟ್ ಆಗುತ್ತೆ, ಸಿನಿಮಾ ಇದು ಯಾಕೆ ಸಿನಿಮಾದಲ್ಲಿ ಈ ತರ ಬಂತು ಅನ್ನೋದನ್ನ ಸಿನಿಮಾ ನೋಡಿದ್ರೆ ಗೊತ್ತಾಗಲ್ಲ, ಅಲ್ಲಿವರೆಗೂ ಗೊತ್ತಾಗಲ್ಲ. ಓಕೆ, ಇವಾಗ ವ್ಯೂಸ್ ಬಗ್ಗೆ ಮಾತಾಡ್ತಿದ್ದಾರೆ ತುಂಬಾ ಜನ. ಇದು ಕನ್ನಡದವ್ರು ಮಾತ್ರ ನೋಡಲ್ಲ, ಎಲ್ಲಾ ಭಾಷೆಯವರು ನೋಡ್ತಾರೆ. ಅದರಿಂದ ವ್ಯೂಸ್ ಸಿಕ್ಕಾಪಟ್ಟೆ ಜಾಸ್ತಿ ಆಗೋದಕ್ಕೆ ಅದೊಂದು ಕಾರಣ. ಇನ್ನೊಂದು, ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ಸಿನಿಮಾ ನೋಡ್ತಾ ಇದ್ದೆ, ಕೆಲಸ ಮಾಡ್ತಾ ಒಂದು ಸಿನಿಮಾ ನೋಡ್ತಾ ಇದ್ದೆ. ಆ ಸಿನಿಮಾದಲ್ಲಿ ಆ ಸಿನಿಮಾ ಮುಗಿಯೋವರೆಗೂ ನಾಲ್ಕೈದು ಸತಿ ಬಂತು ಅಡ್ವರ್ಟೈಸ್ಮೆಂಟ್ ಅಲ್ಲಿ, ಯಾವುದೋ Toxic ಸಿನಿಮಾದ ಇವತ್ತು ರಿಲೀಸ್ ಆದಂತ ಟೀಸರ್, ನಿನ್ನೆ ರಿಲೀಸ್ ಆದಂತ ಟೀಸರು ನಾಲ್ಕೈದು ಸತಿ ಅದು ಪ್ಲೇ ಆಯ್ತು. ನಾಲ್ಕೈದು ಸತಿ ಪ್ಲೇ ಆದ್ರೆ ಅದು ವ್ಯೂಸಿಗೆ ಸೇರ್ಕೊಳ್ಳುತ್ತೆ. ಯಾರ್ಯಾರು ಯಾವ್ಯಾವ ವಿಡಿಯೋ ನೋಡ್ತಿರ್ತಾರೆ ಎಲ್ಲಾ ವಿಡಿಯೋದಲ್ಲೂ ಪ್ಲೇ ಆದಾಗ ವ್ಯೂಸ್ ಜಾಸ್ತಿ ಬಂದೇ ಬರುತ್ತೆ. ಇದು ಈ ಪೇಯ್ಡ್ ವ್ಯೂಸು ಪೇಯ್ಡ್ ವ್ಯೂಸು ಅಂತ ಹೇಳ್ತಿರಲ್ಲ, ಇದು ಪೇಯ್ಡ್ ವ್ಯೂಸು. ಯಾಕೆ ಅಂತಂದ್ರೆ ಎಲ್ಲರಿಗೂ ತಲುಪಬೇಕು, ತಪ್ಪೇನಿಲ್ಲ ಅದು, ಅದ್ರಲ್ಲಿ ತಪ್ಪೇ ಇಲ್ಲ. ಅದು ಜನ ಏನ್ ನೋಡಲ್ಲ ಅಂತಲ್ಲ, ಹಂಗೆಲ್ಲಾರು ಕನ್ಫ್ಯೂಸ್ ಆಗ್ಬೇಡಿ. ಅಡ್ವರ್ಟೈಸ್ಮೆಂಟಿಗೂ ಕೊಟ್ಟಿದ್ದಾರೆ, ಜನನೂ ನೋಡ್ತಾರೆ. ಇದು ಹಂಡ್ರೆಡ್ ಮಿಲಿಯನ್ ದಾಟ್ ಹೋಗೋದಂತೂ ಪಕ್ಕ.
ಸಿನಿಮಾ ಒಂದು ಸಿನಿಮಾಗೆ ಪ್ರಚಾರ ಆಗ್ಬೇಕಷ್ಟೇ, ಅದ್ರಲ್ಲಿ ಪೇಯ್ಡ್ ವ್ಯೂಸು, ಆ ವ್ಯೂಸು, ಈ ವ್ಯೂಸು ಅದ್ರ ಲೆಕ್ಕ ಇಲ್ಲ. ಅದು ಜನಕ್ಕೆ ತಲುಪಬೇಕು, ಕಂಟೆಂಟ್ ಜನ ಜನಕ್ಕೆ ತಲುಪಬೇಕು. ಸಿನಿಮಾ ಬಗ್ಗೆ ಪ್ರಚಾರ ಆಗ್ಬೇಕು ಅಂತಂದ್ರೆ ದುಡ್ಡು ಕೊಟ್ಟು ಪ್ರಚಾರ ಮಾಡಿದ್ರಲ್ಲಿ ತಪ್ಪೇ ಇಲ್ಲ. ಅವ್ರಿಗೆ ಕೆಪಾಸಿಟಿ ಇದೆ, ಮಾಡ್ತಾರೆ. ಅದನ್ನ ಯಾರು ಅದ್ರ ಬಗ್ಗೆ ಕೆಟ್ಟದಾಗ ಮಾಡೋ ಮಾತಾಡೋ ಅವಶ್ಯಕತೆ ಇಲ್ಲ. ಫಸ್ಟ್ ಆಫ್ ಆಲ್ ಇದು ಕನ್ನಡ ಸಿನಿಮಾನೇ ಅಲ್ಲ, ಇದು ಹಾಲಿವುಡ್ ಲೆವೆಲ್ ಸಿನಿಮಾ. ಅದಕ್ಕೆ ತಕ್ಕನಾಗಿ ಸಿನಿಮಾ ಮಾಡಿದ್ದಾರೆ ಹಾಲಿವುಡ್ ಲೆವೆಲ್ಗೆ ಬೇಕು ಅಂತ. ಕನ್ನಡ ಜನ ನಾನು ಆ ಟೀಸರ್ ಆ ತರ ಇದೆ ಈ ತರ ಇದೆ ನಾವು ಕನ್ನಡದವ್ರು ನೋಡಲ್ಲ ಅಂತಂದ್ರೆ ಯಾರಿಗೂ ಲಾಸ್ ಇಲ್ಲ ನನ್ನ ಪ್ರಕಾರ. ಯಶ್ ಅವ್ರು ಒಂದು ಸಿನಿಮಾ ಮಾಡ್ತಾ ಇದಾರೆ, ಆ ಸಿನಿಮಾ ಇಷ್ಟ ಇದ್ರೆ ನೋಡ್ಬೋದು, ಕಷ್ಟ ಆದ್ರೆ ಬಿಡ್ಬೋದು. ಆದ್ರೆ ಕನ್ನಡ ಸಿನಿಮಾ ಬೆಳೆಸಿ ಕನ್ನಡ ಸಿನಿಮಾ ಉಳಿಬೇಕು ಅಂತ ಮಾತಾಡೋ ರೇಂಜಿಗೆ ಏನಿಲ್ಲ ಇದು. ಯಾಕೆಂತಂದ್ರೆ ಎಲ್ಲಾ ಭಾಷೆಯವರು ನೋಡ್ತಾರೆ. ಇದು ಇಂಡಿಯಾಗೆ ಸಂಬಂಧಪಟ್ಟಂತ ಸಿನಿಮಾ, ಆದ್ರೆ ಇಂಡಿಯನ್ ಸಿನಿಮಾ ಅಲ್ಲ, ವರ್ಲ್ಡ್ ಲೆವೆಲ್ ಸಿನಿಮಾ. ನೋಡೋಣ ಯಾವ ತರ ಇರುತ್ತೆ. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ. ಟೀಸರ್ ನೋಡಿ ನನಗೂ ತಲೆ ಕೆಟ್ಟೋಗ್ಬಿಡ್ತು, ಏನ್ ಮಾತಾಡ್ಬೇಕು ಗೊತ್ತಾಗ್ಲಿಲ್ಲ. ಆ ಕಾರ್ ಸೀಕ್ವೆನ್ಸ್ ಇಂದ ಮುಂದೆ ಏನಿದೆ ಅದು ಸೂಪರ್, ಅದ್ರ ಬಗ್ಗೆ ಯಾರು ಬೇಕಾದ್ರೂ ಮಾತಾಡ್ಬೋದು. ಅದಕ್ಕೂ ಮೊದ್ಲಿಂದ ಮಾತಾಡ್ಬೋದು, ಕಾರ್ ಸೀಕ್ವೆನ್ಸ್ ಸ್ಟಾರ್ಟ್ ಆಗೋಕ್ಕೂ ಮೊದ್ಲಿಂದು. ಆ ಕಾರ್ ಸೀಕ್ವೆನ್ಸ್ ಬಗ್ಗೆ ಮಾತಾಡೋಷ್ಟು ಆ ಏನೋ ಮೆಚುರಿಟಿ ನನಗಿಲ್ಲ, ಅದ್ರ ಬಗ್ಗೆನೂ ಸರಿಯಾಗಿ ನನಗೆ ಗೊತ್ತಿಲ್ಲ. ಯಾರಿಗೆ ಗೊತ್ತು ಅವರು ಕಮೆಂಟ್ ಮಾಡಿ ಹೇಳಿ. ಕಾರ್ ಸೀಕ್ವೆನ್ಸ್ ಬಗ್ಗೆ ನನಗಂತೂ ಗೊತ್ತಿಲ್ಲ, ಯಾರಿಗೆ ಗೊತ್ತು ಅವರು ದಯವಿಟ್ಟು ಕಮೆಂಟ್ ಮಾಡಿ. Thank you so much, bye.
Yeah.